ಕಿಟ್ಟಿ ಬರ್ತಾಳ ನೋಡು ಹಂಸರ ಬೆಟ್ಟ, ಎಳ್ನೀರು ಕುಡಿಸಿ ನನಗ ಮಾಡ್ತಾಳ ಟಾಟ. ಕಿಟ್ಟಿ ಬರ್ತಾಳ ನೋಡು ಹಂಸರ ಬೆಟ್ಟ, ಎಳ್ನೀರು ಕುಡಿಸಿ ನನಗ ಮಾಡ್ತಾಳ ಟಾಟ. ಇನ್ನ ಚಂದೈಕಿ ನೋಟ ಹೊಡಿಸಾಳ ಕೂದಲ ಕಟ್ಟ, ಇನ್ನ ಚಂದೈಕಿ ನೋಟ ಹೊಡಿಸಾಳ ಕೂದಲ ಕಟ್ಟ. ಇಕ್ಕಿ ಚಿಂತ್ಯಾಗ ನನಗ ಹೋಗವಲ್ತ ಮಧ್ಯಾಹ್ನ ಊಟ. ಕಿಟ್ಟಿ ಬರ್ತಾಳ ನೋಡ ಹಂಸರ ಬೆಟ್ಟ, ಎಳ್ನೀರು ಕುಡಿಸಿ ನನಗ ಮಾಡ್ತಾಳ ಟಾಟ. ಆ ಮುಂಜಾನೆ ಹಿಂಗ ತೆರಾಡ್ಕತ್ನಿ, ಒಬ್ಬರು ಬಂದು ಬೋಣಿಗೆನ ಮಾಡೋಲ್ರು. ಹತ್ತು ರೂಪಾಯಿಗೆ ಆಡಲ್ಲ ಮೂರು ಕೊಡ್ತೀನಿ ಬರ್ರಿ ಅಂದ್ರೆ ಒಬ್ಬರು ಮೋಸ ನೋಡೋಲ್ರು. ನಮ್ದು ಬಿಡ್ರಿ ಸುದ್ದಿ. ಅಲ್ಲ, ಹೋದ ವಾರ ಸುಂದರಿ ಭೇಟಿ ಆಗಿದ್ಲು, ಮೂಲಂಗಿ ಎಲ್ಲ ಕೊಳ್ತಾವ, ಎಳೆ ಮೂಲಂಗಿ ತೊಗೊಂಬಂತ ಹೇಳಿ ಕಳ್ಸ್ಯಾಳ. ಗುಬ್ಣಿ ಮೂಲಂಗಿ ಬೆಂಕಿ ಹಚ್ಚರಿ, ಎಳ್ನೀರು ಉದ್ರಿ ಕುಡ್ದೀನಿ, ಉದ್ರಿ ರೊಕ್ಕರ ಕೇಳಕ್ ಬೇಡ ಅಂದ್ರೆ ಹೆಣ ಎತ್ಲಿ. ಅದಕ್ಕೆ ವ್ಯಾಪಾರ ಬೇಡ ಆಗೈತೆ ಏನು, ನಮ್ಗೆ ಯಾಕೆ ಬೇಕಪ್ಪ, ಅವ್ರ ವ್ಯಾಪಾರ ಅವ್ರಿಗಿದ್ದತ್ತ, ನಮ್ದು ನಮ್ಗಿದ್ದತ್ತು. ನಾವು ಮೊದ್ಲು ಹೋಗಿ ಮೂಲಂಗಿ ಮಾರಿದ್ರೆ ಆಯ್ತಾ.
ನೋಡೋ ಕೇಸರಿ ಮತಿ ನಂಗೆ ಇರ್ತಾವನೆ ನಮ್ ಸಮಯ. ಮೆದುವಾದ ತಿರುವಿನಂತ ರಸಗೂಸೆ ನಮ್ ಸಮಯ. ಮೊನ್ನೆ ಎಳ್ನೀರ್ ಕುಡ್ದಾಗ ಪಿಂಡ್ರಿ ಮಗ ರೊಕ್ಕನ ಕೊಟ್ಟಿಲ್ಲ ಇವ. ಕೇಳಕ್ ಹೋದ್ರೆ ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ, ಇವತ್ತು ಕೊಡ್ತೀನಿ ಅಂತಾನ. ಇವತ್ತ ಸಿಕ್ಕಾಣ ಬಿಡುದಿಲ್ಲ, ಇಸ್ಕೊಂಡ ಹೋಗ್ತೀನಿ.
ಬರ್ರಿ ಬರ್ರಿ, ಇಲ್ಲಿ ನಾಲಿಗೆ ಮೇಲೆ ಸುಂದರ ಅಂತ ಬರ್ರಿ, ಇಲ್ಲ ಕಿಟ್ಟಿ ಅಂತಾರ ಬರ್ರಿ.
ಏ ಬರ್ಗೆಟ್ಟವನ, ರೊಕ್ಕ ತೆಗಿ ರೊಕ್ಕ.
ಎಷ್ಟು ಮಸ್ತ್ ಕಾಣಕತ್ರಿ, ಗುಲಾಬ್ ಜಾಮೂನ್ ಕಣ್ಣ ಕಾಣಕತ್ರಲ್ಲ, ಗುಳುಮ್ ಅಂತ ನುಂಗಿ ಬಿಡ್ಲ ಅನ್ಸಕತ್ತೈತಿ.
ಬಾಯಿ ನೋಡ್ರಿ, ಊರ್ ಬಾಗಿಲಾಗೈತಿ. ಏಯ್ ರೊಕ್ಕ ತೆಗೆ, ಒಂದ್ ಜಿಗದ ಬಡದ್ರ ಮ್ಯಾಗ ಹೇಳುದಿಲ್ಲ, ಎಷ್ಟು ಜಿಗದಾಡ್ತಿ?
ಅದು ನೋಡಿ ರೊಕ್ಕ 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 ಅಂತಾರೆ. ಸಾಯಿ ಮಗ ಮೈ ಮೇಲೆ ಹಾಕೊಂಡೆ ಸಾಯ್ತಾರೆ ರೊಕ್ಕನ. ಇವತ್ತೆಲ್ಲ ನಾಳೆ ಕೊಡ್ತೀನಿ, ಹಂಗೆ ಯಾಕೆ ಅವಸರ ಮಾಡ್ತಾರೆ
ಹ್ಮ್ ಕೊಡ್ಲಿಲ್ಲ ಅಂದ್ರೆ ಬಿಡ್ತೀನಿ ಅಂತ ಮಾಡಿ ಏನೋ ನಮ್ಮ ಅವ್ಗೆ ಹೇಳ್ತೀನಿ.
ನೋಡಿ. ಸಣ್ಣ ಸಣ್ಣ ವಿಷಯಕ್ಕೆ ನಿಮ್ಮ ಅವ್ನ ಯಾಕೆ ಕರೆಸ್ತಿದಿ? ಪಾಪ ಅದು ತಂಡಾಗ ಎಲ್ಲೈತೆ ಏನು ಬಚ್ಚಬಾಯಿ ಇಟ್ಕೊಂಡು ಬರ್ಬೇಕೇನು? ಬೇಡ, ನೀನೇ ಹೂವು ನಡಿತೈತಿ.
ನಾ ಅಲ್ದ ಮತ್ ನಮ್ಮ ಅವನು ಕರ್ಸ್ಬೇಕನ್ನ.
ಪರದೆ ಜಗ್ಗೋರು ಯಾರಿಲ್ಲ.
ನಮ್ಮ ಅವ್ವ ಅಲ್ಲ, ನಮ್ಮ ಮಾವ.
ಓ ಮಾವ, ನಿಮ್ಮ ಮಾವ ಅಲ್ರಿ, ಅವ್ರ ಮಾವನ ಕರೆಸ್ರಿ ಹೆದ್ರ ಮಗನ ಅಲ್ಲ. ದಂಡಿಗೆ ಹೆದ್ರಲ್ಲ, ದಾಳಿಗೆ ಹೆದ್ರಲ್ಲ, ಹೊಡಿಸಿ ತಂದೆಗೆ ಹೆದ್ರಲ್ಲನ. ಆಯಿ ಮಂಗೇನ ಮಕ್ಕಳೇ, ನಾನು ಯಾಕ್ರಿ ಹೆದರ್ಬೇಕು? ಅಲ್ಲ, ನಿಮ್ಮ ಮಾವ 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 ಅಂತೀರಿ, ನಿಮ್ಮ ಮಾವ ಏನ್ ದೊಡ್ಡ ಲಾಡೇನವ
ನಮ್ಮ ಮಾವ ಅಂದ್ರೆ ಏನಂತ ತಿಳ್ಕೊಂಡಿ?
ಏನ ಅಂತೀರಿ?
ನಮ್ಮ ಮಾವ ಅಂದ್ರೆ ಏನಂತ ತಿಳ್ಕೊಂಡಿ?
ಗಂಡಸು
ನಾ ಏನ್ ಟೋಲ್ಗೇಟ್ ಅಂದೇನ?
ಅದನ್ನು ಮಾಡ್ತಾನೇನ ಇರ್ಬೇಕು ಇರ್ಬೇಕು.
ಏಯ್ ಮುಚ್ಚಬಾಯ್. ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕು ರಾಮದುರ್ಗ ಕ್ರಾಸ್ದಾಗ ಒಂದು ಸ್ಯಾಂಡ್ ಸ್ಟೋನ್ ಅಂತ ಬಾರ್ ಅಂಗಡಿ ಐತಿ ಗೊತ್ತಾನ? ಆ ಬಾರಿಗೆ ಕಿಂಗ್ ಅದ ನಮ್ಮ ಮಾವ.
ಬಾರ್ ಅಂಗಡಿ, ಸರದ ಅಂಗಡಿ. ಓ, ಬಾರ್ ಓನರ್ ಏನ್ರ?
ಅಲ್ಲ, ಬಾರ್ ಓನರ್ಗೆ ಶ್ರೀಮಂತ ಮಾಡಿದ ಮಾವ ಅದ ನಾವ.
ಓ, ಅಂದ್ರೆ ನಶೆನ್ಯಾಗ ಬಾಟ್ಲಿ ಆರಿಸಿ ಆರಿಸಿ ಅವ್ರಿಗೆ ಮಾರ್ತಾನೇನು?
ಎದ್ದ ಬಾಟ್ಲಿನೂ ಖಾಲಿ ಮಾಡ್ತಾನವ,
ಕ- ಕ- ಓ, ಅಂದ್ರೆ ಸಣ್ಣಗೆ ತೊಗೊಂತಾನ ಅವನು.
ಜಳಕನು ಮಾಡ್ತಾನ್ಲಿಯಪ್ಪ.
ಅಯ್ಯೋ, ಬೇಸಾತಾಡ್ರಿ ಹಂಗಾದ್ರ. ನೈಟ್ ಕುಡ್ಸೋದೈತಿ, ಕಾಲು ಹಬ್ಸೋದೈತಿ, ನಿಮ್ನ ಓಡಿಸ್ಕೊಂಡು ಹೋಗೋದೈತೆ.
ನೈಂಟಿ ಕೊಡ್ಸೋದೈತಿ, ಖಾಲಿ ಎಬ್ಸೋದೈತಿ, ಓಡ್ಸ್ಕೊಂಡು ಹೋಗೋದೈತಿ. ಏನ ಬಚ್ಚ ಬಾಯಿ ನೈಂಟಿ ಅದಕ್ಕೆ ಹತ್ತಬೇಕು ಅವಾಗ? ಬರೇ ಕಣ್ಣಾಗ ಹೋಗ್ಕೊಂಡು ಹರ್ಯಾಕೊಂಡು ಬೀಳ್ತಾನವ.
ಓ, ಹೋಲ್ ಬಿಡ್ರಿ, ಆ ಕುಡ್ಕನ್ ಸುದ್ದಿ ಯಾಕ್ರಿ ಈಗ?
ಕುಡುಕ ಅನ್ಬೇಡ, ಕುಡುಕನ್ನಿರ್ಬೋದು ಆದ್ರೆ ಕೆಡುಕನ್ನಲ್ಲ. ಕುಡಿದೇ ಇದ್ದಾಗ ರಾಮ, ಕುಡಿದ್ರ ರಾವಣ
ಏ ರಾವಣ, ಏ ಅಲ್ಲಿ ನೋಡು, ರಾಮನ ಬೆನ್ನತ್ತಿ ಅವನ ಹನುಮ ಜೋತಾಡ್ಕೊಂಡು ಬರಕತ್ತಾನ.
ರಾವಣ.
ಈಗ ಬೀಳ್ಳೆ ಇನ್ನೊಂದು ತಾಸಿ ಬೀಳ್ಳೆ ಅಂತಂದು ಯಾರು ನೋಡವಿ ಮಾತಾಡ್ಸ್ ಬಾ.
ಕಣ್ಣಿನ್ಯಾಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಏ ಸುಂದ್ರಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಸುಂದ್ರಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಕಣ್ಣಿನ್ಯಾಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತೆ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತೆ. ಏ ಸುಂದ್ರಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತೆ. ಏ ಸುಂದ್ರಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತೆ. ಈ ಎಣ್ಣೆಗಿರೋ ಕಿಕ್ಕು ಯಾವ ಹೆಣ್ಣಿನಾಗೂ ಇಲ್ಲ ಅಂತೀನಿ. ಈ ಕಲಿಯುಗದ ಕುಡುಕನ ಲೈಫಿನೊಳಗೆ ಬಾದಾಮಿ ಗಿಡ್ಡ ಬೇಕು ಎಂಟ್ರಿ ಕೊಟ್ಟು ಬಿಟ್ಟಾಳ. ಮಾವ ನನ್ನ ಮದುವೆ ಆಗೋ, ಮಾವ ನನ್ನ ಮದುವೆ ಆಗೋ. ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು ಸುಂದ್ರಿ, ಇನ್ನು ಯಾಕೆ ಬಂದಿಲ್ಲ? ಯಾಕೋ ಬಂದಿಲ್ಲ ಸುಂದ್ರಿ, ಯಾಕೋ ಬಂದಿಲ್ಲ, ಯಾಕೋ ಬಂದಿಲ್ಲ?
ಐ ಮಾಮ ಬಂದ, ಮಾಮ ಬಂದ.
ಅಯ್ಯಯ್ಯೋ, ಇವೆರಡು ಇವಾದವು.
ತಗೊಳ್ಳಿಗ ಅದಂತ್ರು ತಿರುವುದಲ್ಲ, ಮಂಟೆಶಪ್ಪ ಅಂತೂ ಹಚ್ಚವಲ್ಲ. ನಿನ್ನ ಅದ್ರಾಗ ತುರುಕ್ ಬಿಡ್ತೀನಿ ಪ್ಯಾನ್ಯಾಗ. ಏ ನಮ್ ತಂಗಿ ಓ ಮರಿಯ, ಕುಡಿಬಾರೋ
ಐ ಸರಿ ದೋಸ್ತ ಸರಿ, ನಾನು ಸ್ವಲ್ಪ ದೂರ ನಿಂತು ಹೋದ್ರೆ ನಿನ್ನ ಎಳ್ನೀರು ನನ್ನ ಮೈ ಮೇಲೆ ಬಿದ್ರೆ ನಾವು ಉಳಿತೀನಿ. ಸತ್ತವಕ್ಕಿನಿ ಎರಡನೇ ವರ್ಷ.
ಹತ್ತು ರೂಪಾಯಿಗೆ ಆಡು, ಹತ್ತು ರೂಪಾಯಿಗೆ ಆಡು, ಹತ್ತು ರೂಪಾಯಿಗೆ ಆಡು, ಹತ್ತು ರೂಪಾಯಿಗೆ ಐದು ಮಾಡಿ ಕೊಡ್ತೇನೆ. ಒಬ್ಬರ ಬಂದು ಬಣಿಗೆ ಮಾಡ್ರೋ ಮಾರ್ರೆ, ಹೆದರಕ್ಕೆ ಹೋಗ್ಬೇಡ್ರಿ. ಸ್ವಂತ ನಮ್ಮ ಗೊಬ್ಬರ ಬೆಳೆದು ತರಕಾರಿ ಐತಿ ಇದು.
ಏನಪ್ಪ, ಸ್ವಂತ ನಿನ್ನ ಗೊಬ್ಬರದಾಗ ಬೆಳೆದದ್ದ, ಸ್ವಂತ ನಿನ್ನ ಗೊಬ್ಬರದಾಗ ಬೆಳೆದದ್ದ.
ಆ ಓನಲೇ ಕಿವಿಯಲ್ಲಿ ಕೇಳಿಸ್ತವಿಲ್ಲ ನಿನಗ? ಸ್ವಂತ ನಮ್ಮ ಗೊಬ್ಬರ ನಮ್ಮ ಗೊಬ್ಬರ ನಮ್ಮ ಗೊಬ್ಬರ ಬೆಳೆದ ತರಕಾರಿ ಇದು.
ಅದ ಕಿವಿ ಕೇಳಲಾರ್ದವ್ರು ಇದನ್ನೇ ಹೇಳೋದು, ಕಿವಿ ಕೇಳೋದಿಲ್ಲ ಅಂತ ತಮ್ಮವ ಸುಧಾರೋದಿಲ್ಲ ನಮಗೆ ಹೇಳ್ತಾರ ಮಕ್ಕಳು. ಲೇ, ಸ್ವಂತ ನಿನ್ನ ಗೊಬ್ಬರದಾಗ ಬೆಳೆದದ್ದ.
ಆ ಆ ಗೊಬ್ಬರ ಅಲ್ಲಲ್ಲಿ ನಾ ಹೇಳಿದ್ದು, ಸಾವಯವ ಗೊಬ್ಬರದ ಬೆಳೆದಿದ್ದು. ಈ ತರಕಾರಿ ನೀವು ಒಂದು ಸಲ ತಿಂದು ನೋಡು, ನಿನ್ನ ಜೀವನ ಪರ್ಯಂತ ಯಾವ ರೋಗನೂ ಬರಂಗಿಲ್ಲ, ಯಾವ ಸೆಂಟು ಬೆಣ್ಣಿನೂ ಬರಂಗಿಲ್ಲ.
ನಿನ್ನ ತರಕಾರಿ ತಿಂದ್ರೆ ಯಾವ ರೋಗ ಬರೋದಿಲ್ಲ.
ಬರಲ್ಲ, ಇದು ನಾನೇ ಗ್ಯಾರಂಟಿ ಪಕ್ಕ.
ಬಾ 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 ಬಾ, ಹೌದಂತಪ್ಪ. ಕೇಳ್ರಪ್ಪ ಸ್ನೇಹಿತರೆ, ಅವನ್ ಡಿಟಿಶಿ ನೋಡ್ರಿ, ಅವನ ರೋಗಿಷ್ಟು ಪೇಷಂಟ್ ಇದ್ದಾಗ ಅದಾನ. ಹೆಂಗ್ ಕಾಣ್ತಾನೆ ಹೇಳ್ರಿ ಅವ. ಈ ಸಿನಿಮಾ ನೋಡಕ್ ಹೋದಾಗ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತೈತೆ ನೋಡಿರಿ. ಈ ಪಟ್ಟಣಕ್ಕೆ ಏನಾಗಿತ್ತು? ಎಲ್ಲ ಕಡೆಗೆ ಒಗೆಯೋ ಹೊಗೆ. ನನ್ನ ಹೆಸರು ಮುಖೇಶ್. ನಾನು ಎಂಟು ವರ್ಷದಿಂದ ಪ್ಲೇಯರ್ ಸಿಗರೆಟ್ ಅನ್ನು ಸೇದುತ್ತಿದ್ದೆ. ಸೇದಿ ಸೇದಿ ಈಗ ನನ್ನ ಕರುಳಿಗೆ ಕ್ಯಾನ್ಸರ್ ಆಗಿದೆಯಂತೆ. ನನ್ನ ಕರಳನ್ನು ಕತ್ತರಿಸಿ ತೆಗಿಬೇಕು ಅಂತ ಹೇಳಿದ್ದಾರೆ ಡಾಕ್ಟರ್. ದಯವಿಟ್ಟು ಧೂಮಪಾನ ಮಾಡದಿರಿ, ಮಾಡಲು ಬಿಡದಿರಿ. ಧೂಮಪಾನ ಮಾಡಿದರೆ ಬೆಲೆ ತೆರಬೇಕಾದೀತು.
ಎಲ್ಲ ಓಕೆ, ಇದು
ಅವನ್ ಅದು ಸಿಕ್ಕ ಅದನ್ನು ಗೊತ್ತಬೇಕು, ಅದನ್ನು ಗೊತ್ತಿದ್ದಂದ್ರೆ ಅದು ಮುಖೇಶ್ ಅಂತ ಗೊತ್ತಾಗತ್ತ. ಅವನ್ ಮುಗಿದ ತಕ್ಷಣ ಸುಂದರಿ ಚಲೋ.
ಯಾರಕಿ?
ನೀನ ಹ್ಞೂ ರೀ, ಇಂಥಲ್ಲೆಲ್ಲ ಕೋದು ಬಿಟ್ಟಿರ್ತಾರ, ಮೂಗನಾಗ ಒಂದು ಪೈಪ್ ಹಾಕಿರ್ತಾರ, ದೊಡ್ಡ ಮಂಚದ ಮೇಲೆ ಕುಂದ್ರಿಸಿ ಬಿಟ್ಟಿರ್ತಾರ. ಛೀ, ಹೇಗಿದ್ದ ಬದುಕು ಹೇಗಾಗಿ ಹೋಯ್ತು. ಮುದ್ದಾದ ಎರಡು ಮಕ್ಕಳು, ಮುತ್ತಿನಂತ ಗಂಡ. ಛೀ, ಹಾಳಾದ ಈ ತಂಬಾಕು ನನ್ನ ಸಂಸಾರವನ್ನ ಹಾಳು ಮಾಡಿತು. ದಯವಿಟ್ಟು ಯಾರ ಆರ್ ಎಂ ಡಿ ಹಾಕೊಳ್ಳದಿರಿ, ನಸ್ಬಿಡಿ ತಿಕ್ಕದಿರಿ.
ಇದು ಇದೇನು?
ಇದು ಐಶ್ವರ್ಯ ಐಶ್ವರ್ಯ ಸೌಂದರ್ಯ ಅಂತಾರಲ್ಲ ಅವರು ಇವಾಗಲ್ಲ. ಅಲ್ಲೇದಾಳ ನೋಡು, ಅಲ್ಲೇ ಹಿಂದದ ನೋಡು.
ಹಾ, ನಿಮ್ದ ಐತಪ್ಪ.
ಅವಿ ಅವ ಕಾಪೆಲ್ಲ ತಿಂದ್ರ ಒಂದ್ ರೋಗ ಬರೋದಿಲ್ಲ ಅಂತ. ಮಗನ ಇಲ್ಲಿ ಐತ್ ನೋಡು ಬ್ರ್ಯಾಂಡ್ ಅಂದ್ರ ಅವನವನು ಒಂದೊಂದು ಬ್ರ್ಯಾಂಡ್ ಒಂದೊಂದು ರುಚಿಯಪ್ಪ.
ನಿನ್ನ ರುಚಿಗೆ ಎಷ್ಟು ಬೆಂಕಿ ಹಾಕ, ಅದನ್ ಬಿಡು, ಇದನ್ ಕುಡಿ.
ಯಾವ್ದು ಒಲ್ಪ ನೀ ಏನ್ ಬರೇ ಕುಡಿ ಕುಡಿ ಅಂತಿದಿ, ನೀನೇನ್ ಕುಡಿಸೋದಿಲ್ಲ, ನಾವೇನ್ ಕುಡಿಯೋದಿಲ್ಲ.
ನಾ ಕುಡ್ಸಕಂತ ಹೇಳಿ ರಾತ್ರಿ ಬಂದಿದ್ದೆ, ನೀ ಅರಿವಿಲ್ದಂಗ ಹರಕೊಂಡ್ ಬಿದ್ದಿದ್ಯಪ್ಪ.
ಅರಿವು ಇರ್ಲಾರ್ದಂಗೆ ಆರೋಗ್ಯ ಮತ್ತಿದ್ದೆ ಹಿಡ್ಕೊಂಡು ಹಿಂಗ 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 ಮಾಡಿ ಎಬಸ್ಬೇಕು.
ಹಂಗ ಎಬ್ಸಿದೆ, ನೀ ಏನ್ ಹೇಳಿಲ್ಲ.
ಹಂಗೆ ಎಬ್ಸಿದ್ರು ಹೇಳಲ್ಲ. ಓ ಹಂಗಂದ್ರೆ ಕುಡ್ದು ಕುಡ್ದು ಅವು ಇವೆಲ್ಲ ಫೇಲ್ ಆಗ್ಯಾವ, ಹಂಗಂದ್ರೆ ಗುಳಿಗೆ ತಂಬರ್ತೀನಿ ತಡಿ. ಯಾವಲ್ಲೇ ಒಬ್ಬ ಬಸುಡಿಕಿ ನನ್ನ.
ನೋಡ್ದವ
ಏ ಊರು ಬೋಸಡಿಕೆ ಗುಳಿಗೆ ಬೋಸಡೆ ಅವನು ಒಯ್ದಾನ.
ನೋಡ, ಅವಾಗ ಅದ ಕೇಳಿಸ್ತಾರ ಬಸುಡಿಕೆ ಅಂದಿದ್ದೆ.
ಅವ್ ನೋಡಿದ್ರೆ ಅದೊಂದು ಅಂತಾನೆ ಇವನು. ಓ ಎಳ್ನೀರಂತ ಕುಡಿ ಪಾಪ, ಬಣಿಗೆ ಆಗಿಲ್ಲ ಅಂತ.
ನೀ ನೀ ಕುಡ್ದಿ ಅಪ್ಪಾಜಿ?
ನಂದು ಮದುವೆ ಆಗಿಲ್ರಿ ಇನ್ನು,
ಓಯ್, ನಾವು ಆಗಲೇ ಬೋಸುಡಿಕೆ ಅಂದಿದ್ದು ಕೇಳತ್ತೀನಿ, ಇದ್ಯಾಕೆ ಕೇಳಿಲ್ಲ?
ದೂರ ಅದಿನಲ್ಲ.
ಏನ್ ದೂರ ಅದೀಯೋ ನಿನ್ನ ಕಿವಿ ಆಗಣ. ಏಯ್, ಎಳ್ಳೀರ್ ನೀ ಕುಡ್ದ್ಯಾ?
ಹಾ ಮೊನ್ನೆ ಕುಡ್ದಿನ ನಾನು
ಹೆಂಗದವ ನೀರ್ ಹೆಂಗದವ?
ಐದೆಲ್ಲ ಒಂದೇ ಕುಡ್ದೆ.
ಅಲೇ ಅಣ್ಣ, ಹ್ಮ್ ರುಚಿ ರುಚಿ
ಓ ಟೇಸ್ಟಾ ಅಮೃತ, ದೇವತೆಗೆ ಅಮೃತ ಕುಡ್ದಂಗ ಆತ.
ನಾಲ್ಕು ಕೈ ಹಂಗಪ್ಪ.
ಆಕತಪ್ಪ ಆಕತಿ. ಯಾಕಂದ್ರ ಹರ್ಯದಾಗಿದ್ದಾಗ ಹಂದಿ ಸಮೇತ ಚಂದ ಕಾಣ್ತಂತಾರ ನಮಗ ಅಂತ.
ಏ ಬರಲ್ಲ ಸಿಕ್ಕತ್
ಲೇ, ಇದನ್ನ ತೆಗಿಲೇ ಅಪ್ಪಾಜಿ, ತೆಗಿಲೇ ಅಮ್ಮ, ಇದನ್ನ ಹೆಂಗ್ ತೆಗಿಯ ತೆಗಿರ್ಲಿಯಪ್ಪ, ತೆಗಿರ್ಲಿ. ಅಯ್ಯೋ, ಮರದ ಬಲಿ ತರ್ಬೇಕಂತ. ಓಯ್, ನನಗೆ ಯಾಕೆ ಹಾಕಿದಿಲ್ಲ ಅದನ್ನ?
ನಾವು ಅಂದಿಡಿಯಪ್ಪ.
ಉದ್ಯೋಗ
ಪಂಚಾಯತಿ ಬಸಣ್ಣ ಫೋನ್ ಹಚ್ಚಿದ್ದ, ನಮ್ಮ ಊರಾಗ ಹಂದಿ ಭಾಳ ಬರ್ರಿ ಹಿಡ್ಕೊಂಡು ಹೋಗ್ಬರ್ರಿ ಅಂತಂದು.
ಏನಂತ?
ಹಿಂಗ ಓತಪ್ಪ ಒಂದು ಹಂದಿ ಪಾಸ್ ಆತು ಪಾಸ್ ಆತ್ ಪಾಸ್ ಆತ್ ಅನ್ನೋದ್ರಾಗ ಹೋಗಿ ಅದಕ್ಕೆ ಹೊಯ್ಕೊಯ್ ನಿನಗೆ ಹೋಗದ್ರ
ಓ, ನಾ ಅದಕ್ಕೆ ಹೋಗಿ ಹೋಗಿ ನನಗೆ ಬಿತ್ತ ಅನ್ನೋದು.
ಮಿಸ್ ಆಗ್ಬಿಡು.
ಇರ್ಲಿ ಬಿಡು, ಇರ್ಲಿ. ಅಲ್ಲ, ನನ್ನ ಮ್ಯಾಗ ಎತ್ತಿ ಪಂಡ್ರಿ ಪಂಡ್ರಿ ಪಂಡ್ರಿ, ಏ ರುದ್ರ ಬಿಲೇಡ್ ತಮ್ಮಲೆ ಬಿಲೇಡ್ ತಮ್ಮಲೆ ಅಂದಲ್ಲ, ಅದೇ ಅದಕ್ಕೆ
ನಿಮ್ಮ ಮೊದಲ ಒಯ್ಕೊಂಡು ಭಾಳ ಚಲೋ ಮಾಡಿದೆಪ್ಪ, ಇಲ್ಲಂದ್ರೆ ನೀನು ಎರಡು ಕೊಯ್ದು ತಿಪ್ಪಿಗೆ ಹೋಗಿತ್ತಿದ್ದೆ.
ಯಾಕ? ಏನ್ ಕೊಯ್ಯವ?
ಆ ಇವು
ಏಯ್ ಬಾಬಾ, ಓಯ್ ಏನಲ್ಲೇ
ಏಯ್ ಕಿವಿ ಕಿವಿ ಹೋ ಮರ್ರೆ,
ಹಂಗಾರ ಹೇಳ ನಿನ್ನವನು. ಅದು ಇದು ಅಂತ ನೀನ್ ಗ್ಯಾಪ್ ಕೊಡ್ತೀಯ, ಅವ್ರು ನೋಡಿದ್ರೆ ಏನೇನಾರ ಹೇಳಾಕತ್ತಾರ.
ನೆನಪರ ಆಗ್ಬೇಕ ಬೇಡ ಅದು ಕಿವಿ.
ನನಗ್ ಬಾಯಿಗೆ ಬಂದ್ಬಿಟ್ಟತ್ತು. ಆ ಮತ್ತೆ ಕಿವಿ ಅಲ್ಲಿ ಆಟ್ ಬಾಯಿಗೆ ಬಂದ್ಬಿಟ್ಟತ್ತು.
ಹಾ
ಅವನವನು ಅಲ್ಲ, ಎರಡು ಕಾಲ ಮ್ಯಾಕ್ ಎತ್ತಿದಿ, ಅಲ್ಲೆಲ್ಲಿ ತರ್ತಿ ಕಿವಿನ?
ಹಂಗಲ್ಲಪ್ಪ, ಎರಡು ಕಾಲು ಮ್ಯಾಗ ಎತ್ತಿ ಕುತ್ತಿಗೆ ಕಾಲು ಕೊಟ್ಟಂದ್ರೆ ಹಂದಿ ಮಿಸಿಗಾಡಕ್ ಬರೋದಿಲ್ಲ.
ಹಂಗ?
ಹಾ
ಹೌದು, ಕಿವಿ ಯಾಕೆ ಕೊಯ್ತಿರ್ಲೆ?
ಅವು ಗುರ್ತ ಮಾಡ್ತೀವಿ ಅಂದ್ರೆ ಕಿವಿ ಕಟ್ ಕಟ್ ಮಾಡ್ತಂದ್ರ ಇವು ನಮ್ಮ ಹಂದಿ ಅನ್ನೋದು ಗುರ್ತಾಕತಿ.
ಯಾಕ ಹಂಗ?
ಹಾ ನಂದಿಲ್ಲ ಶಿವಪುರ್ ಶಿವಪುರ್ ಶಿವಪುರ್.
ಹೌದಾ? ಯಾವ ಊರವನಿ? ಓ ಸುರಪುರ, ಅದ ಸುರಪುರ.
ಏಯ್ ಅವನು ಹೊಯ್ಕೊ ಹೋಗ್ಲತ್ತ. ನಿಂದ ಯಾವ ಊರಪ್ಪ?
ನಂದ ಅಲ್ಲೇ ತಗ, ನಂದ ಅಲ್ಲೇ ತಿಂತೀನಿ ಉಂಡಿನ್ನೆ ಹೊಟ್ಟೆ ತುಂಬ ಬೇಡ.
ಹಾಂ ಎಲ್ಲಿ ಇಂತಿ ತಿಂತೀನಿ ತಿಂತೀನಿ ಏನ್ ತಿಂತಿ?
ಹಾ ಹಾ ತಿಂತೀನಿ ಮೋಣಪಜ್ಜದನ ಬ್ರಿಡ್ಜ್ ಐತಿ.
ಓ ತಿಂತೀನಿ ಮೌನೇಶ್ವರ. ಆ ಅಂದಂಗ ಆಸ್ತಿ ಪಾಸ್ತಿ ಎಲ್ಲ ಅಲ್ಲೇ ಇರ್ಬೇಕಂಪ.
ಹಾ ಅದ ಅದ ಅದು ಎಲ್ಲ ನಿಗರು ಬಡಿದ್ನಲ್ಲ
ನಿಗರ್ ಬಡ್ದಿ
ಕುಡಿಯೋ ಚಟಕ್ಕೆ ಯಾವ ಸಾಲ್ತಾವಲ್ಲಿ.
ಅಂದ್ರೆ ಈಗ ಆಸ್ತಿ ಪಾಸ್ತಿ ಏನಿಲ್ಲ.
ಮನೆ ಬಾಂಡೆ ಸಮಾನ ಸಮೇತ ಇಲ್ಲ, ಒಟ್ಟು ಅವನು ಗುಜ್ರಿಗೆ ಕುಡ್ದಿದ.
ಅಲ್ಲಿ ನೀನು ನೋಡಿದ್ರೆ ಉಟ್ಕೊಳ ಬಟ್ಟೆ ಸಹಿತ ಒತ್ತಿ ಇಟ್ಟು ಕುಡ್ದಿ ಅನ್ಸುತ್ತ.
ಕುಡ್ದೀನಿ ಕುಡ್ದೀನಿ, ಸುಳ್ಳು ಯಾಕೆ ಹೇಳಿ.
ಹಾಂ ಹಾಂ ಮತ್ತೆ ಆಸ್ತಿ ಪಾಸ್ತಿ ಏನಿಲ್ಲ ಈಗ.
ಐತಿ ಐತಿ, ಈಗ ಒಂದು ಎಂಟು ಎಕರೆ ಐತಿ, ಅಲ್ಲಿಗೆ ಹೋಗ್ಬೇಕು ಈಗ.
ಹಾಂ ಅಲ್ಲಿಗೆ ಹೋಗ್ಬೇಕು, ಅದನ್ನ ನಿಗರ್ ಬಡಿಯಕ.
ಏನೈತಿ ಕೆಲಸ?
ಯಾವ ಊರಾಗೈತಿ
ಕುಡಿತೀನಿ
ಅದ ಆಸ್ತಿ? ಯಾವ ಊರಾಗೈತಿ?
ಕುಡಿತೀನಿ,
ಅದಲ್ಲೇ ಆಸ್ತಿ ಆಸ್ತಿ ಯಾವ ಊರಾಗೈತಿ?
ಅದೇ ಕುಡಿತೀನಿ.
ಅದು ಎಂತ ಕುಡ್ತಿದ್ದಿಲ್ಲ, ಕುಡಿತೀನಿ ಕುಡಿತೀನಿ ಕುಡಿತೀನಿ, ಕುಡ್ದಾರ ಕುಡಿಯತ್ತಾಗ.
ಅದ ಅಲ್ಲಪ್ಪ ಜಿ, ಸಿಟ್ಟಿಗೆ ಬಂದೆ ನೀ. ಆಗ ಬಿ ಪಿ ಜಾಸ್ತಿ ಆಗೈತೆ ನೋಡ, ಬಿ ಪಿ ಜಾಸ್ತಿ ಆಗೈತೆ ನೋಡ.
ಅಣ್ಣ ನಿನಗೆ ಬಿ ಪಿ ಲೋ ಆಗೈತಿ, ಅದ ನೆನಪಿರ್ಲಿ.
ಅಲ್ಲ ನಾ ಅಲ್ಲ, ನೀನು ಸಿಟಿ ಬಂದಿಲ್ಲ, ಕುಡಿತೀನಿ.
ಏ ಆಸ್ತಿ ಯಾವ ಊರಾಗೈತಿ ಅದನ್ನು ಬುಗಳಲೇ.
ಅದ ಬಳ್ಳಾರಿ ಹತ್ರ ಐತಲ್ಲ ಲೇ, ಕುಡಿತೀನಿ.
ವಾ ಕುಡ್ತೀನಿ.
ಹಾ, ಜಿಂದಾಲ್ ಫ್ಯಾಕ್ಟ್ರಿ ಐತಿ ಅಲ್ಲಿ, ಐತಿ ಎಂಟು ಎಕರೆ ಐತಿ.
ಹಾ ಹಾ
ಈಗ ಅದನ್ನ ನಿಗರ್ ಬಿಡಕ್ಕೆ ಹೋಗ್ಬೇಕು.
ಅದನ್ನ ದಂಡಿಗೆ ಹಚ್ತಿ.
ಹಾ
ಹಾ ಹಿಂಗಾಗಿ ಆ ಬಸಣ್ಣ ಹೇಳಿದ್ನಪ್ಪ, ಅಲ್ಲಿ ಬಸಣ್ಣ ಕಂಡಿಲ್ಲ ಅಲ್ಲ ಆತ ನಂಬರ್.
ಹೊಲಸನ ಮಗನ ಕುಡ್ದಿದ್ದೊಟ್ಟು ನಿಶೆ ಇಳಿಸಿ ಬಿಡ್ತೀಯಲ್ಲ, ಎಷ್ಟು ಹೊಲಸನ ಆಡ್ತಾನ್ಲೇ ಅಪ್ಪ ಇವ.
ಓ, ಏನೋ ತುಳಿದು ಬಂದ್ಬಿಟ್ಟೆ ನನ್ನ ಕತ್ತಲ್ದಾಗ.
ಅಯ್ಯೋ ಇವಂದ ದೊಡ್ಡ ಕಿರಿಕಿರಿ.
ಅಲ್ಲ ಅಣ್ಣ,
ಅವ ನಾರ್ತಾನಂತ ನಾನಂತೀನಿ, ತಿಂದು ಬಂದನಂತ ಇವ ಅಂತಾನ.
ಅಲ್ಲ ತಂದಿಡ್ಯಾವ ಅಂತೇಳಿ ಕೀಳಾಗಿ ಕಾಣ್ಬೇಡಪ್ಪ, ದೊಡ್ಡ ಕೋಟ್ಯಾಧೀಶ್ವರ ದಿನ.
ಕೋಟ್ಯಾಧೀಶ್ವರ ಏನ್ ನಿಂತಾಕ ಒಂದ್ ಎರಡು ಮೂರು ಲಕ್ಷ ರೂಪಾಯಿ ಐತನಿ.
ಹಾ ನನ್ನ ಮನೆ ಗೇಟ್ ಕಾಯ್ತಾನಲ್ಲ ಬಾಗಲ ವಾಚ್ಮನ್, ಅವಾಗ ಎಂಟು ಲಕ್ಷ ರೂಪಾಯಿ ತಿಂಗಳ ಪಗಾರ ಇಟ್ಟಿನ.
ಏಯ್ ಗೇಟ್ ಮಾನ್ ಅವ್ರ ಮನೆ ಕಾಯೋಗ ಎಂಟು ಲಕ್ಷ.
ಓ, ಎಂಟು ಕೆ ಜಿ ಟೊಮೆಟೊ ಹಣ್ಣು ಅಂತೇನು?
ಅವ ಅಡ್ಡ ದಿಡ್ಡಿ ಎದಕ್ಕೆ ಮಾತಾಡ್ತಾನೆ ಅವ?
ಯಾಕ ಹಂಗಲ್ಲ, ಅವನು ಎರಡು ಡೈಪರ್ ಮುಗಿಬಿಟ್ಟು ದೋಸ್ತ, ಹಂಗಾಗಿ ಅಡ್ಡ ದಿಡ್ಡಿ ಮಾತಾಡ್ತಾನ.
ಅದಕ್ಕೆ ಯಾಕೆ ಸುಮ್ಮನೆ ನಿಂತ ಇಟ್ಟತನ ಕಿವ್ಯಾಗ ಮೂಲಂಗಿ ತುರಿ ಕಳ್ಸತ್ತಾಗ.
ಏ ಮುಲಂಗಿ ತುರ್ಕಬಾರ್ದವಾಗ, ಮುಲಂಗಿ ತುರ್ತಿರ್ಕ್ ಬಿದ್ದು ಬರೋದಿಲ್ಲ ಅವಾಗ. ನಾನು ಬೇರೆ ಹೇಳ್ತೀನಿ ಸುಮ್ಮನೆ, ನಿಂಗೆ ಗೊತ್ತಾಗೋದಿಲ್ಲ. ಇದು ಈಗ ದೊಡ್ಡ ರಿಚ್ ಪಾರ್ಟಿ ಬಿಡ್ಲಿ ನೀನು.
ಅಯ್ಯೋ ಎರಡೂವರೆ ಕೋಟಿ ರೂಪಾಯಿ ಬರೀ ಬಾಚಲ್ಕ ಖರ್ಚು ಮಾಡಿದ ಮಗ ನಾನು.
ಎರಡೂವರೆ ಕೋಟಿ ರೂಪಾಯಿ ಬರೀ ಬಚ್ಚಲಕ್ಕೆ ಖರ್ಚು ಮಾಡಿ ನಾವು.
ಓ, ಕೊತ್ತಂಬರಿ ಶಿವಡ ಅಂತೇನು?
ಸುಮ್ಮನೆ ನಿಂತು ಬಿಡಿ ಅಪ್ಪ.
ಒಳ್ಳೆ ಹೋಗಿ ಅವಾಗಮ್ಮ ಹೇಳ್ತೀಯಲ್ಲ ನೀನು.
ಅಲ್ರಿ, ಬಚ್ಚಲ ಜಳಕ ಮಾಡ್ತಾರೆ ಏನ್ ಬಿದ್ದು ಉಳ್ಳಾಡ್ತೀರದು?
ಹಂಗಲ್ಲಪ್ಪ, ಈಗ ಹಂದಿ ಹಿಡ್ದು ಎಲ್ಲ ಮೈಕೈ ಬ್ಯಾನಾಗಿರ್ತಾವು, ಹಂಗ ಅದಕ್ಕಾಗಿ ಒಂದು ಸ್ವಲ್ಪ ಸ್ವಿಮ್ಮಿಂಗ್ ಮಾಡ್ಬೇಕಲ್ಲ, ಒಂದು ಸಣ್ಣದ ಸ್ವಿಮ್ಮಿಂಗ್ ಪೂಲ್ ಕಟ್ಸೀನಿ.
ಓಹೋ, ಸ್ವಿಮ್ಮಿಂಗ್ ಪೂಲ ಗೊತ್ತಾಯ್ತಲ್ಲ, ನಮ್ಮ ಕಡೆ ದೋಣಿ ಅಂತಾರ ಇದಕ್ಕ.
ಹಾಂ
ದೋಣಿಗೆ ಎದಲಿ ದನಕ್ಕೆ ನೀರು ಬರ ಕುಡಿಸುವಲ್ಲ. ಹಾ, ಹೌಸ್ ಹೌಸ್.
ಓ, ಅದು ಕಿರಿಕ್ ಶಾಲಿ.
ಎಲ್ಲ ತಂದೆಲ್ಲ ಇವತ್ತು ನಾನು.
ಆಕೆ ಬಾಯಲ್ಲಿ ಎಣಿಸ್ಬಿಡಿಯಪ್ಪ ಅದನ್ನ.
ಅಣ್ಣ ಬಿಡು, ಅಲ್ಲಿ ಅವಾಗೇನು ಒಳ ಮುಳ ಹೇಳ್ತಿದ್ದೆ.
ಅದು ಸ್ವಿಮ್ಮಿಂಗ್ ಪೂಲ್ ಅಂದಲ್ಲ, ಒಂದು ಎಂಟು ಹತ್ತು ಫೂಟ್ ಐತನ, ದೊಡ್ಡದೈತಿಲ್ಲ
ಹಾಂ, ಅದ ಆರೂವರೆ ಎಕರೆ ಐತಪ್ಪ.
ಸ್ವಿಮ್ಮಿಂಗ್ ಪೂಲ್ ಆರೂವರೆ ಎಕರೆ.
ಹಾಂ,
ನೀ ಏನ್ಲೇ ಮಿನಿ ಗೋವಾ ಮಾಡಿಬಿಟ್ಟಿದಲ್ಲ ಅಲ್ಲಿ.
ಗೋವಾಕ್ಕೆ ಹೋಗೋ ಅವಶ್ಯಕತೆನೇ ಇಲ್ಲ ನಮಗೆ.
ಹಾ
ತಿಂಡಿ ಎದ್ದಾಗ ಹೋಗಿ ಅಲ್ಲಿ ಈಜ್ ಬರೋದು, ಸ್ವಿಮ್ಮಿಂಗ್ ಮಾಡಿ ದಂಡಿಗೆ ಬಂದು ಬಿದ್ದು ಬಿಡೋದು. ಒಂದು ಎಂಟು ಹತ್ತು ಮಂದಿ ಲೇಡೀಸ್ ಬಂದು ಮೈ ಕೈ ಒತ್ತಿ ಮಸಾಜ್ ಮಾಡ್ತಾರೆ.
ಗೆಳೆಯ ಗೆಳೆಯ ನಂಗೆ ತಿಂಡಿ ಆಗೈತೆ ಎದ್ದೈತೆ ಹೋಗ ನಡಿಯ. ಈಜ್ ಬಂದು ಅಲ್ಲಿ ಸೊ ಗೆಳೆಯ ದಂಡಿಗೆ ಬಂದು ಲೇ ನಿಂಗೆ ತಿಂಡಿ ಎತ್ತೈತೇನ? ಬಾ, ತಿಂಡಿ ಇದ್ರ ಅರ್ಥ ಬರ್ಬೇಕು ಅಲ್ಲಿ. ತಿಂಡಿ ಇದ್ದವ್ರು ಅಟ್ಟ ಹೋಗೋದಲ್ಲ ಗೆಳೆಯ. ಅದ್ರ ಇದು ಮಾಡೋದು ಎಂಟು ಹತ್ತು ಮಂದಿ ಅಂದ್ರೆ ಎಂಟು ಹತ್ತು ಮಂದಿ.
ಓ
ಅಣ್ಣ, ಒಂದು ಮೂರು ವರ್ಷ ಹಂದಿ ಹಿಡಿಯಕ್ಕೆ ಬರ್ಬೇಕು, ಆಮ್ಯಾಗ ತಿಂಡಿ ಎಬ್ಸ್ಕೊಂಬರ್ಬೇಕು.
ಬರ್ತೀನಿ ಬರ್ತೀನಿ, ನಾ ಅಂಜಡಿಯಾಗ ಬರ್ತೀನಿ ಒಂದ್ ದಿವ್ಸ.
ಹಾಂ,
ಪಾಪ ನರದೌರ್ಬಲ್ಯ ಆಗೈತಂತೆ ಅವಂಗ.
ಸಾಕಾಗಿಲ್ಲ, ಕೈ ಮುಗಿತೀನಪ್ಪ, ಯಾಕೆ ಮಾತಾಡ್ತಿದ್ದೆ?
ಹೌದಣ್ಣ. ಹಾಂ, ನಮಗೆ ನರ ದೌರ್ಬಲ್ಯ ಐತಿ, ಇವನು ನೀವು ನರನ ಇಲ್ಲ, ಆದ್ರೂ ಬೈತಾನ.
ನಾನೇ ಇಲ್ಲ ಅವ್ನ ಪಾಪ ಹುಚ್ಚು ನನ್ನ ಮಗನ ದೋಸ್ತ.
ಏ ನೀನು ಏನು ಹಿಂಗ ಎದಕ್ಕೆ ಎದ್ರ ಸಂಬಂಧ?
ನಾ ನಾವಿಬ್ರು ದೋಸ್ತರಾಗ್ಬಿಡ, ನಾವಿಬ್ರು ದೋಸ್ತರಾಗೋಣ ಅಲ್ಲ. ನಾ ಹಂದಿ ಹಿಡಿಯಕ್ಕೆ ಬರ್ತೀನಿ.
ಏಯ್ ಮಗಳೇ,
ಏ ಎರಡು ದಿವಸ ಹಂದಿ ಹಿಡಿತೀನಿ, ಒಂದು ತಿಂಗಳು ಮಸಾಜ್ ಮಾಡಿಸ್ಬಿಡು ಫಸ್ಟ್.
ಅದಕ್ಕೆ ನಿಮ್ಮವ್ರು ನಿಮ್ಮಂಥವ್ರನ್ನ ಒಟ್ಟ ಸನಿಯಾಗ ಸೇರ್ಸೋದಲ್ಲ ಅವು. ನಮ್ಮ ಕಾಯಕ ನಾವು ಮಾಡ್ಬೇಕಂತೀವಿ, ನಾವು ಮಾಡ್ಕೊಂಡು ಹೋಗ್ತೀವಿ. ಸರಿಲ್ಲ ಅತ್ತಾಗ.
ಹೋಗ.
ಬಣಿಗೆ ಮಾಡ.
ತಾನ.